ಜಾತಿ ನಿಂದನೆ ಬೆದರಿಕೆ ಪ್ರಕರಣದಲ್ಲಿ ಜೈಲ್ಪಾಲಾದ ಬಿಜೆಪಿಯ ಶಾಸಕ ಮುನಿರತ್ನಗೆ ಜಾಮೀನು ಸಿಕ್ಕರೂ ಕೂಡ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಬಂಧನ. ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ವೈ ಮತ್ತು ಕುಮಾರಸ್ವಾಮಿ ವಿರುದ್ಧ ಭೂ ಕಬಳಿಕೆಯ ಆರೋಪ, ದಾಖಲೆಯನ್ನು ಬಿಡುಗಡೆ ಮಾಡಿದ ಸರ್ಕಾರದ ಮಂತ್ರಿಗಳು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಬಹುಚರ್ಚಿತ ಬಿಜೆಪಿಯ ಮಹತ್ವಾಕಾಂಕ್ಷೆಯ ಒಂದು ದೇಶ ಒಂದು ಚುನಾವಣೆಯ ರಾಮನಾಥ್ ಕೋವಿಂದ್ ಸಮಿತಿಯ ವರದಿಗೆ ಕೇಂದ್ರ ಸಂಪುಟ ಒಪ್ಪಿಗೆ, ವಿಪಕ್ಷಗಳ ವಿರೋಧ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಆರ್ಆರ್ ನಗರದ ಬಿಜೆಪಿ ಶಾಸಕ ಮುನಿರತ್ನ ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜು ಅನ್ನೋರಿಗೆ ಜಾತಿ ನಿಂದನೆ ಬೆದರಿಕೆ ನೀಡಿದ್ದಾರೆ ಎನ್ನಲಾದ ಆಡಿಯೋವೊಂದನ್ನ ಗುತ್ತಿಗೆದಾರ ಚಲುವರಾಜು ಬಿಡುಗಡೆ ಮಾಡಿ ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಮತ್ತು ಬೆದರಿಕೆ ಪ್ರಕರಣವನ್ನ ದಾಖಲು ಮಾಡಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತರಾದ ಶಾಸಕ ಮುನಿರತ್ನಗೆ ಒಂದು ದಿನದ ನಂತರ ಜಾಮೀನು ಸಿಕ್ಕಿ ಜೈಲಿನಿಂದ ಹೊರಬಂದರೂ ಕೂಡ ಮತ್ತೆ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ಮತ್ತು ಆಕೆಯನ್ನ ಬಳಸಿಕೊಂಡು ಹನಿ ಟ್ರಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಮುನಿರತ್ನ ಬಂಧನ ಆಗಿದೆ. ಗುತ್ತಿಗೆದಾರ ಚಲುವರಾಜು ಬಿಡುಗಡೆ ಮಾಡಿರೋ ಆಡಿಯೋದಲ್ಲಿ ದಲಿತರ ಬಗ್ಗೆ, ಒಕ್ಕಲಿಗ ಮಹಿಳೆಗೆ ಅಸಭ್ಯ ರೀತಿಯಲ್ಲಿ ಮಾತುಗಳನ್ನು ಆಡಿದ್ದಾರೆ. ಒಬ್ಬ ಜನಪ್ರತಿನಿಧಿ ಬಿಡಿ, ಮನುಷ್ಯನಾದವನು ಹೀಗೂ ಮಾತಾಡಬಹುದಾ ಅನ್ನುವಷ್ಟು ಅಸಹ್ಯವಾಗಿ ಆ ಆಡಿಯೋದಲ್ಲಿ ಮಾತುಗಳಿದೆ. ಆಡಿಯೋದ ಎಫ್ ಎಸ್ ಎಲ್ ವರದಿ ಇನ್ನಷ್ಟೇ ಬರಬೇಕಿದೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ಆರೋಪ ಅಂತಷ್ಟೇ ನೋಡಿದ್ರು ಕೂಡ ಆ ಮಾತುಗಳು ರೇಜಿಗೆ ಹುಟ್ಟಿಸತ್ತೆ. ಇಷ್ಟಾದ್ರೂ ಕೂಡ ಬಿಜೆಪಿಯ ಕೆಲವು ನಾಯಕರು, ಅದರಲ್ಲೂ ಒಕ್ಕಲಿಗ ನಾಯಕರು ಮುನಿರತ್ನ ಬೆಂಬಲಿಸಿ ಮಾತನಾಡಿದ್ದು ಅತ್ಯಂತ ಖೇದಕರ. ಬೇರೆ ಸಂದರ್ಭದಲ್ಲಿ ನಮ್ಮ ಸಮುದಾಯ ಅಂತ ಮಾತನಾಡುವ ವಿಪಕ್ಷ ನಾಯಕ ಅಶೋಕ್ ಆಗ್ಲಿ, ಸಿ ಟಿ ರವಿ ಅವರಾಗ್ಲಿ ಅಥವಾ ರವಿಕುಮಾರ್ ತರದಂತ ನಾಯಕರು ಮುನಿರತ್ನ ಸಮರ್ಥನೆಗೆ ಇಳಿದು ಬಿಟ್ಟಿದ್ರು. ಈಗ ಅತ್ಯಾಚಾರ ಪ್ರಕರಣ ದಾಖಲಾದ್ರೂ ಅದನ್ನೂ ಅಶ್ವಥ್ ನಾರಾಯಣ್ ತಳ್ಳಿ ಹಾಕ್ತಾರೆ. ಆದಿಚುಂಚನಗಿರಿ ಶ್ರೀಗಳೇ ಆಡಿಯೋಗೆ ಸಂಬಂಧಿಸಿ ಅಸಮಾಧಾನವನ್ನ ಹೊರ ಹಾಕಿದ್ರು ಬಿಜೆಪಿಯ ಒಕ್ಕಲಿಗ ನಾಯಕರಿಗೆ ಏನೂ ಅನ್ಸಿಲ್ಲ. ಅವರಿಗಿರೋದು ಸಮುದಾಯ ಪ್ರೀತಿ ಅಲ್ವೇ ಅಲ್ಲ, ಇರೋದು ಪಕ್ಷ ಪ್ರೀತಿ ಮಾತ್ರ. ಆದ್ರೆ ಬಿಜೆಪಿ ದಲಿತ ನಾಯಕರು ಮಾತ್ರ ಮುನಿರತ್ನ ಹೇಳಿಕೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಪರಿಷತ್ ವಿಪಕ್ಷ ನಾಯಕರಾಗಿರುವ ಛಲವಾದಿ ನಾರಾಯಣ ಸ್ವಾಮಿ, ಗೋವಿಂದ ಕಾರಜೋಳ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಜಾತಿ ನಿಂದನೆಯನ್ನ ಸಹಿಸಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಒಕ್ಕಲಿಗ ನಾಯಕರ ತರ ಸಮರ್ಥನೆಗೆ ಇಳಿಯದೆ ಶಿಕ್ಷೆಗೆ ಆಗ್ರಹಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಒಕ್ಕಲಿಗ ನಾಯಕರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ತನಿಖೆಗೆ ಒತ್ತಾಯ ಮಾಡಿದ್ದಾರೆ. ಒಕ್ಕಲಿಗರ ಪ್ರತಿಭಟನೆ ಕೂಡ ಈ ನಿಟ್ಟಿನಲ್ಲಿ ಆಗಿದೆ. ಮೇನಲ್ಲಿ ನಡೆದ ಪ್ರಕರಣ ರಾಜಕೀಯ ದುರುದ್ದೇಶದ ಕಾರಣಕ್ಕೆ ಈಗ ಅದನ್ನ ತಂದಿದ್ದಾರೆ ಅಂತ ಮುನಿರತ್ನ ಸಮರ್ಥನೆಗಿಳಿದ ಬಿಜೆಪಿ ನಾಯಕರು ಹೇಳ್ತಾರೆ. ಇರ್ಬೋದು, ಆದ್ರೆ ಘಟನೆ ನಡೆದಿದೆಯಾ ಇಲ್ವಾ? ಮಾತಾಡಿದ್ದು, ನಿಂದಿಸಿದ್ದು, ಬೆದರಿಕೆ ಹಾಕಿದ್ದು ಸತ್ಯಾನ ಸುಳ್ಳ ಅನ್ನೋದು ಬಯಲಾಗ್ಬೇಕೇ ಹೊರತು ಘಟನೆ ಆಗ ನಡೆದಿತ್ತು, ಈಗ ಯಾಕೆ ಬೆಳಕಿಗೆ ಬಂತು ಅನ್ನೋದಲ್ಲ. ಇನ್ನು ಇದಕ್ಕಿಂತ ಬೆಚ್ಚ ಬೀಳಿಸಿದ್ದು ಮಹಿಳೆಯೊಬ್ಬರು ಈತನ ಮೇಲೆ ದಾಖಲಿಸಿರುವ ಅತ್ಯಾಚಾರ ದೂರು. ಸಮಾಜ ಸೇವಕಿಯಾಗಿದ್ದ ಆಕೆ ಮೇಲೆ ನಿರಂತರ ಅತ್ಯಾಚಾರ ನಡೆಸಿದ್ದು ಮಾತ್ರವಲ್ಲದೆ ಅದರ ವಿಡಿಯೋವನ್ನೇ ಇಟ್ಟುಕೊಂಡು ಬೆದರಿಸಿ ಆಕೆಯನ್ನೇ ಹನಿ ಟ್ರಾಪ್ಗೆ ಬಳಸಿದ್ದಾನಂತೆ. ಅದಕ್ಕಿಂತ ಶಾಕಿಂಗ್ ಏನ್ ಗೊತ್ತಾ? ಈತ ತನ್ನ ವಿರೋಧಿಗಳನ್ನ ಹಳಿಯೋದಕ್ಕೆ ಮತ್ತು ತನ್ನ ಕೆಲಸವನ್ನ ಮಾಡಿಸ್ಕೊಳ್ಳೋದಕ್ಕೆ ಹೆಚ್ I V ಸೋಂಕಿತರನ್ನ ಹನಿ ಟ್ರಾಪ್ಗೆ ಬಳಸ್ತಾ ಇದ್ನಂತೆ.
ಸದ್ಯಕ್ಕಿದು ಆರೋಪ, ಆದ್ರೆ ಅದರ ಗಂಭೀರತೆ ಮಾತ್ರ ಬಹಳ ದೊಡ್ಡದು. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿ ಇವತ್ತಿಗೂ ಪೂರ್ಣ ತಹಬದಿಗೆ ತರಲಾಗದ, ಪೂರ್ಣ ಗುಣಪಡಿಸೋಕೂ ಆಗದ ಹೆಚ್ I V ಸೋಂಕು ಹರಡಿದ್ದು ನಿಜವೇ ಆಗಿದ್ರೆ ಅದೊಂದು ದೇಶದ್ರೋಹದ ಕೆಲಸ. ಯಾಕಂದ್ರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಭಾರತ ಸರ್ಕಾರ ಹೆಚ್ I ವಿಯನ್ನ ನಿಯಂತ್ರಣಕ್ಕೆ ತಂದಿದೆ. ಎ ಆರ್ ಟಿ ಮೂಲಕ ಅದರ ಜೊತೆನೇ ಸೋಂಕಿತ ವ್ಯಕ್ತಿ ಬದುಕುವಂತೆ ಮಾಡಬಹುದೇ ವಿನಃ ಅದರಿಂದ ಗುಣಮುಖರಾಗೋಕೆ ಸಾಧ್ಯ ಇಲ್ಲ. ಇಂತಹ ಸೋಂಕನ್ನ ತನ್ನ ರಾಜಕೀಯ ಕಾರಣಕ್ಕೆ ಆತ ಹರಡಿದ್ದೇ ಆದ್ರೆ ಆತನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಲೇಬೇಕು. ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಮತ್ತು ಭಾರತ ಸರ್ಕಾರವು ಈ ಬಗ್ಗೆ ಗಮನ ಹರಿಸಬೇಕು. ರಾಜಕೀಯದಲ್ಲಿ ಹನಿ ಟ್ರ್ಯಾಪ್ ಕೆಟ್ಟ ಪಿಡುಗಾಗಿ ಇತ್ತೀಚೆಗೆ ಬೆಳೀತಾ ಇದೆ. ಎದುರಾಳಿಗಳನ್ನ ಹಳಿಯೋದಕ್ಕೆ ಇದನ್ನ ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅತ್ಯಾಚಾರ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಮೇಲೆ ಇದೇ ಆರೋಪ ಬಂದಿತ್ತು. ಆದ್ರೆ ಮುನಿರತ್ನ ಮಾಡಿದ್ದಾನೆ ಅಂತ ಹೇಳ್ತಿರೋದು ಬರೀ ಹನಿ ಟ್ರ್ಯಾಪ್ ಅಲ್ಲ, ಅದು ಹೆಚ್ I V ಸೋಂಕನ್ನ ಹರಡಿದ್ದು. ಹಾಗಾಗಿ ಸಿ ಟಿ ರವಿ ಆಗ್ಲಿ, ಅಶೋಕ್ ಆಗ್ಲಿ, ಅಶ್ವಥ್ ನಾರಾಯಣ ಆಗ್ಲಿ, ರವಿಕುಮಾರ್ ತರದ ನಾಯಕರು ಯೋಚನೆ ಮಾಡಿ ಮಾತಾಡಬೇಕು. ಇಲ್ಲ ಅಂತಂದ್ರೆ ಇದರಲ್ಲಿ ನಿಮ್ ಪಾಲು ಇದೆಯಾ ಅಂತ ಕೇಳಲೇಬೇಕಾಗತ್ತೆ. ಮಾತೆತ್ತಿದ್ರೆ ಬರೀ ಪಾಕಿಸ್ತಾನ ಅನ್ನೋದಲ್ಲ, ವಿಚಾರದ ಗಂಭೀರತೆಯನ್ನ ಅರಿತು ಮಾತಾಡ್ಬೇಕು. ಮೈಕ್ ಸಿಕ್ತು ಅಂತ ಬಾಯಿಗೆ ಸಿಕ್ಕ ಹಾಗೆ ಮಾತಾಡೋದಲ್ಲ. ಇಷ್ಟು ನಟೋರಿಯಸ್ ಆಗಿ ಯೋಚಿಸೋಕೆ ಸಾಧ್ಯನಾ ಅಂತ ಈ ಪ್ರಕರಣ ಅನ್ಸತ್ತೆ. ಮುನಿರತ್ನ ಹಿನ್ನೆಲೆ ನೋಡಿದ್ರೆ ಅಂತ ಅಚ್ಚರಿ ಕೂಡ ಆಗೋದಿಲ್ಲ. ಇಂಥವರನ್ನ ರಾಜಕೀಯಕ್ಕೆ ತಂದ ಕಾಂಗ್ರೆಸ್ ಪಾರ್ಟಿ, ಆತನ ಸಹಾಯದಿಂದ ಸರ್ಕಾರ ರಚಿಸಿ ಮಂತ್ರಿ ಮಾಡಿದ ಬಿಜೆಪಿ ಬಗ್ಗೆ ಯೋಚನೆ ಮಾಡಬೇಕು. ಎಂತೆಂಥ ನಾಲಾಯಕ್ಗಳು ಹಣ ಒಂದನ್ನೇ ಇಟ್ಟುಕೊಂಡು ರಾಜಕೀಯಕ್ಕೆ ಬಂದಿದ್ದಾರೆ ಅಂತಂದ್ರೆ ಪಿನಾಯಿಲ್ ಹಾಕಿ ತೊಳೆದ್ರೂ ಕೂಡ ಗಲೀಜ್ ಹೋಗೋದಿಲ್ಲ. ಈಗ ಸಂತ್ರಸ್ತ ಮಹಿಳೆ ನೀಡಿರುವ ಹೇಳಿಕೆಯನ್ನ ಆಧರಿಸಿ ಸೋಂಕು ಯಾರ್ಯಾರಿಗೆ ಹರಡಿದೆ ಅನ್ನೋದನ್ನ ಶೀಘ್ರದಲ್ಲೇ ಪತ್ತೆ ಹಚ್ಚಿ ಅದು ಮತ್ತೆ ಹರಡದಂತೆ ಹಾಗೆ ಸೋಂಕಿತರಿಗೆ ಚಿಕಿತ್ಸೆ ನೀಡುವ ತುರ್ತು ಅಗತ್ಯ ಇಲ್ಲಿದೆ. ಇಲ್ಲಿ ಮುನಿರತ್ನ ಮಾತ್ರವಲ್ಲದೆ ಆತನ ಜೊತೆ ಸಹಕರಿಸಿದ ಎಲ್ರಿಗೂ ಶಿಕ್ಷೆ ಆಗ್ಬೇಕು. ಹೆಚ್ I V ಪೀಡಿತರಿಗೆ ಅದರ ಬಗ್ಗೆ ಸಂಪೂರ್ಣ ಅರಿವಿದ್ದು ಹನಿ ಟ್ರಾಪ್ಗೆ ಸಹಕರಿಸಿದ್ದೇ ಆದಲ್ಲಿ ಅವರಿಗೂ ಕಾನೂನಿನ ಪ್ರಕಾರ ಶಿಕ್ಷೆ ಆಗಲೇಬೇಕು. ಈ ವಾರ ರಾಜ್ಯದ ಗಮನ ಸೆಳೆದ ಮತ್ತೊಂದು ಪ್ರಕರಣ ಅಂತಂದ್ರೆ ಅದು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರ ಅಕ್ರಮ ಡಿ ನೋಟಿಫೈ ಮಾಡಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನ ಗುಳುಂ ಮಾಡಿದ್ದಾರೆ ಅಂತ ಸರ್ಕಾರದ ಕೆಲವು ಮಂತ್ರಿಗಳು ಸುದ್ದಿಗೋಷ್ಠಿ ನಡೆಸಿ ದಾಖಲೆಯನ್ನ ಬಿಡುಗಡೆ ಮಾಡಿದ್ದು. ಇದೀಗ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಇದು ಕಾರಣ ಆಗಿದೆ. ಬೆಂಗಳೂರಿನ ಗಂಗೇನಹಳ್ಳಿಯಲ್ಲಿ ಒಂದ್ ಎಕರೆ ಹನ್ನೊಂದು ಗುಂಟೆ ಜಮೀನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಇಸ್ವಿಯಲ್ಲೇ ಭೂಸ್ವಾಧೀನ ಆಗಿದ್ರೂ ಕೂಡ ಅದನ್ನ ಡಿ ನೋಟಿಫೈ ಮಾಡಿರುವ ದಾಖಲೆಗಳನ್ನ ಸಚಿವರುಗಳು ಬಿಡುಗಡೆ ಮಾಡಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜಶೇಖರಯ್ಯ ಎನ್ನುವ ಸಂಬಂಧವೇ ಇರದ ಅನಾಮಿಕ ವ್ಯಕ್ತಿಯೊಬ್ಬರ ಮನವಿ ಮೇರೆಗೆ ಮುಖ್ಯಮಂತ್ರಿ ಆಗಿದ್ದ ಕುಮಾರಸ್ವಾಮಿ ಅವರು ಡಿ ನೋಟಿಫೈಗೆ ಅಧಿಕಾರಿಗಳಿಗೆ ಸೂಚಿಸ್ತಾರೆ.
ಆದ್ರೆ ಅಧಿಕಾರಿಗಳು ಅದನ್ನ ಡಿನೋಟಿಫೈ ಮಾಡೋಕ್ ಬರೋದಿಲ್ಲ ಅಂತ ಉತ್ತರ ಕೊಡ್ತಾರೆ, ಅಂದ್ರೆ ಟಿಪ್ಪಣಿ ಕೊಡ್ತಾರೆ. ಆದ್ರೂ ಕೂಡ ಮತ್ತೆ ಕುಮಾರಸ್ವಾಮಿ ಅವರು ಅದನ್ನ ಪರಿಶೀಲಿಸಿ ಅಂತ ಪತ್ರ ಬರೀತಾರೆ. ಇದೇ ಸಂದರ್ಭದಲ್ಲಿ ಸತ್ತವರ ಹೆಸರಿನ ಜೊತೆ ಕುಮಾರಸ್ವಾಮಿ ಅವರ ಅತ್ತೆ ಅಂದ್ರೆ ಅವರ ಪತ್ನಿಯ ತಾಯಿ ಹೆಸರಿಗೆ ಜಿ ಪಿ ಎ ಆಗತ್ತೆ. ಅಷ್ಟರಲ್ಲಿ ಸರ್ಕಾರ ಬಿದ್ದು ಹೋಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ನಂತರ ಪ್ರಕ್ರಿಯೆ ನಿಲ್ಲೋದಲ್ಲ, ಮುಂದುವರಿಯತ್ತೆ. ಅಧಿಕಾರಿಗಳು ಈ ಭೂಮಿಯನ್ನ ಡಿನೋಟಿಫೈ ಮಾಡೋಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡಿ ಅಂತ ಆಗ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರು ಶರ ಬರೆದಿದ್ದಾರೆ. ಅಂತಿಮವಾಗಿ ಈ ಭೂಮಿ ಒಂದ್ ಎಕರೆ ಹನ್ನೊಂದು ಗುಂಟೆ ಭೂಮಿ ಕುಮಾರಸ್ವಾಮಿ ಅವರ ಭಾಮೈದ ಚನ್ನಪ್ಪ ಅವರ ಹೆಸರಿಗೆ ಬಂದಿದೆ. ನೂರು ಕೋಟಿ ರೂಪಾಯಿ ಮಾರುಕಟ್ಟೆ ದರ ಇರೋ ಭೂಮಿಯನ್ನ ಎಚ್ ಡಿ ಕೆ ಬಾಮೈದ ಚನ್ನಪ್ಪ ಅವರಿಗೆ ಅರವತ್ತು ಲಕ್ಷಕ್ಕೆ ಮಾರಾಟ ಮಾಡಲಾಗಿದೆ ಅಂತ ಕಾಂಗ್ರೆಸ್ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರ ಸಂಬಂಧ ಎರಡ್ ಸಾವಿರದ ಹದಿನೈದರಲ್ಲಿ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿದೆ. ಈ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಯಡಿಯೂರಪ್ಪನವರು ಹೈಕೋರ್ಟ್ ಮೊರೆ ಹೋದ್ರು. ಹೈಕೋರ್ಟ್ ಅರ್ಜಿಯನ್ನೇ ವಜಾ ಮಾಡಿ ಯಡಿಯೂರಪ್ಪನವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದೆ. ಆದ್ರೆ ಪ್ರಕರಣದ ತನಿಖೆಯ ಪ್ರಗತಿ ಲೋಕಾಯುಕ್ತದಲ್ಲಿ ಆಗೇ ಇಲ್ಲ. ಇನ್ನು ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು, ಅದೊಂದು ಹಳಸಲು ವಿಚಾರ, ಯಾವಾಗಲೂ ಆಗಿದ್ದು ಅಂತ ಅಂದ್ರೆ ಬಿಜೆಪಿಯ ಅಶೋಕ್ ಅವರು ಕುಮಾರಸ್ವಾಮಿ ಅವರು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ. ಹಾಗಾದ್ರೆ ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ಮೂಡಾ ಪ್ರಕರಣ ಹಳಸಲು ಆಗಿರ್ಲಿಲ್ವಾ? ಈಗ ಒಂಬತ್ತು ವರ್ಷ ಹಿಂದಿನ ಪ್ರಕರಣ ಅಂತ ಹೇಳುವ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮೂಡಾ ಹಿಂದಿನ ಪ್ರಕರಣ ಆಗಿರ್ಲಿಲ್ವಾ ಅಂತ ಯೋಚಿಸ್ಲಿಲ್ವಾ? ಎರಡ್ ಸಾವಿರದ ಹದಿನೆಂಟರವರೆಗೆ ನೀವೇ ಅಧಿಕಾರದಲ್ಲಿದ್ರಿ, ಕ್ರಮ ಯಾಕೆ ತಗೊಂಡಿಲ್ಲ ಅಂತ ನೀವು ಕೇಳ್ತೀರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ನಾವೇ ಅಧಿಕಾರದಲ್ಲಿದ್ವಿ, ಮೂಡಾ ವಿಚಾರದಲ್ಲಿ ನಾವ್ ಯಾಕೆ ಕ್ರಮ ತಗೊಂಡಿಲ್ಲ ಅಂತ ಬಿಜೆಪಿ ನಾಯಕರು ಜನರೆದುರು ಹೇಳ್ಬೇಕಲ್ವಾ? ನಿಮ್ದಾದ್ರೆ ಹಳೇದು, ಬೇರೆಯವ್ರದ್ದಾದ್ರೆ ಹಳತಾದ್ರೂ ಪ್ರಕರಣ ಮುಖ್ಯ. ಇದೆಂತ ದ್ವಂದ್ವ ನೀತಿ? ಮೂಡಾ ಪ್ರಕರಣದಲ್ಲಿ ಎಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇರವಾದ ಪ್ರಭಾವ ಬೀರಿದಂತ ದಾಖಲೆಗಳು ಕಾಣಿಸೋದಿಲ್ಲ. ಆದ್ರೆ ಫಲಾನುಭವಿಯವರ ಪತ್ನಿ ಅನ್ನೋದಷ್ಟೇ ಕಾಣಿಸುತ್ತೆ. ಆದ್ರೆ ಇಲ್ಲಿ ನೇರವಾಗಿಯೇ ಕುಮಾರಸ್ವಾಮಿ ಪ್ರಭಾವ ಬೀರಿದ್ದು ಮಾತ್ರವಲ್ಲ, ನಿಯಮವನ್ನ ಮೀರಿ ಡಿನೋಟಿಫೈ ಮಾಡಿದ್ದಾರೆ. ಮತ್ತದರ ಫಲಾನುಭವಿ ಕುಮಾರಸ್ವಾಮಿ ಭಾಮೈದ ಚನ್ನಪ್ಪ. ಇದು ಅಕ್ರಮ ಅಲ್ಲ ಅನ್ನೋದಾದ್ರೆ ಕುಮಾರಸ್ವಾಮಿ ಅವರು ಹಳಸಲು ನೀವೇನ್ ಸಾಚಾನ, ನನ್ನನ್ನು ಅಲ್ಗಾಡ್ಸೋಕ್ ಆಗೋದಿಲ್ಲ ಅಂತ ಹೇಳೋ ಬದಲು ಬಂದಿರೋ ಆರೋಪಕ್ಕೆ ಉತ್ತರ ಕೊಡಿ. ಕೇಂದ್ರ ಮಂತ್ರಿಗಳ ಜವಾಬ್ದಾರಿ ಸ್ಥಾನದಲ್ಲಿರುವ ನೀವು ಹಾರಿಕೆ ಉತ್ತರ ನೀಡೋದು ಅಷ್ಟು ಶೋಭೆ ತರೋದಿಲ್ಲ. ಜೊತೆಗೆ ಅಧಿಕಾರಿಗಳು ಈ ಭೂಮಿ ಡಿನೋಟಿಫೈ ಮಾಡೋಕ್ ಬರೋದಿಲ್ಲ ಅಂತ ಹೇಳದ ಮೇಲೂ ಅದನ್ನ ಭೂಸ್ವಾಧೀನದಿಂದ ಕೈಬಿಟ್ಟು ಡಿನೋಟಿಫೈ ಮಾಡಿದ ಯಡಿಯೂರಪ್ಪನವರು ಯಾವ ಕಾರಣಕ್ಕೆ ಅದನ್ನ ಮಾಡಿದ್ರು ಅನ್ನೋ ಪ್ರಶ್ನೆಗೂ ಉತ್ತರ ಕೊಡ್ಲೇಬೇಕಾಗಿದೆ. ಇನ್ನು ದ್ವೇಷದ ರಾಜಕೀಯ ಇದು ಅಂತ ವಿಪಕ್ಷಗಳು ಇದನ್ನ ಕರೀತಿದೆ. ಮೂಡಾ ಪ್ರಕರಣದಲ್ಲಿ ಸರ್ಕಾರವನ್ನ ಮತ್ತು ಸಿದ್ದರಾಮಯ್ಯ ಅವರನ್ನ ವಿಪಕ್ಷಗಳು ಸಿಲುಕಿಸಿದ್ದೆ ಇದಕ್ಕೆ ಮೂಲ ಕಾರಣ ಅಂತ ಜನರಿಗೂ ಅನ್ನಿಸ್ತಿದೆ. ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಇಲ್ಲಿಯವರೆಗೆ ಹೊಂದಾಣಿಕೆ ರಾಜಕೀಯವನ್ನೇ ಮಾಡಿದ ಕಾಂಗ್ರೆಸ್ ಈಗ ವಿಪಕ್ಷಗಳ ಅಕ್ರಮಗಳನ್ನ ಬಯಲಿಗೆಳೆಯೋಕೆ ಮುಂದಾಗಿದೆ. ಎಲ್ಲಾ ಪಕ್ಷಗಳಲ್ಲೂ ಭೂಗಳರಿದ್ದಾರೆ. ಯಾರ್ ಹೆಚ್ಚು ಯಾರ್ ಕಡಿಮೆ ಅನ್ನೋದಷ್ಟೇ ಇಲ್ಲಿರೋದು. ನೂರಾರು ಎಕರೆ ಗೋಮಾಳ, ಸರ್ಕಾರಿ ಜಮೀನು ಮತ್ತು ಇತರೆ ಜಮೀನಿನ ಒಡೆಯರು ಅನೇಕ ರಾಜಕಾರಣಿಗಳು. ಸಾಮಾನ್ಯ ಜನ ಇಪ್ಪತ್ತು ಮೂವತ್ತರ ಮನೆ ಕಟ್ಟೋಕೆ ಸಿಗದ ಜಾಗ ಈ ರಾಜಕಾರಣಿಗಳಿಗೆ ಎಕರೆಗಟ್ಟಲೆ ಸಿಗತ್ತೆ. ಒಬ್ಬರದನ್ನ ಇನ್ನೊಬ್ಬರು ತೆಗೆದ್ರೆ ನೀವು ಸಾಚಾಗಳ, ನೀವು ಮಾಡಿಲ್ವಾ ಅನ್ನೋ ಲಜ್ಜೆಗೆಡಿ ಉತ್ತರ ಬೇರೆ.
ಸಿದ್ದರಾಮಯ್ಯನವರು, ಬಿಎಸ್ವೈ, ಕುಮಾರಸ್ವಾಮಿ ಅವರ ಪ್ರಕರಣ ಗಮನಿಸಿದ ಮೇಲೆ ಖಂಡಿತವಾಗಿಯೂ ಒಂದು ಸಮಗ್ರ ತನಿಖೆಯ ಅಗತ್ಯ ಖಂಡಿತ ಇದೆ. ರಾಜಕೀಯ ಪ್ರಭಾವವನ್ನು ಬಳಸಿ ಯಾವೆಲ್ಲ ರಾಜಕಾರಣಿಗಳು ಭೂಮಿಯನ್ನ ಗುಳುಂ ಮಾಡಿದ್ದಾರೆ, ತಮಗೆ ಮತ್ತು ತಮ್ಮವರಿಗೆ ಮತ್ತು ಬೇನಾಮಿಯಾಗಿ ಈ ನಾಡಿನ ಭೂಮಿಯನ್ನ ಕದ್ದಿದ್ದಾರೆ ಅನ್ನೋ ಸಮಗ್ರ ನ್ಯಾಯಾಂಗ ತನಿಖೆಯ ಅಗತ್ಯ ಇದೆ. ರಾಜಕಾರಣಿಗಳ ಈ ಭೂದಾಹವೇ ಹಲವರ ಬದುಕನ್ನ ಕಸಿದುಕೊಂಡಿದೆ. ಲಕ್ಷಾಂತರ ಜನರಿಗೆ ಇನ್ನೂ ಸೂರಿಲ್ಲ. ಹಾಗಾಗಿ ಸಮಗ್ರ ನ್ಯಾಯಾಂಗ ತನಿಖೆಯಾಗಿ ಅಕ್ರಮವಾಗಿ ನಿಯಮ ಮೀರಿ ರಾಜಕೀಯ ಅಧಿಕಾರ ಮತ್ತು ಪ್ರಭಾವ ಬಳಸಿ ತೆಗೆದುಕೊಂಡಿರೋ ಭೂಮಿಯನ್ನ ಸರ್ಕಾರಕ್ಕೆ ಮತ್ತೆ ಮರಳಿಸುವಂತಾಗಬೇಕು. ಇದಕ್ಕೆ ಜನರ ಹೋರಾಟವೂ ಅಗತ್ಯ. ಸರ್ಕಾರವನ್ನ ಆರಿಸಿ ಕಳಿಸಿದ ಮೇಲೆ ಅವರ ಕುಟುಂಬವನ್ನ ಉದ್ಧಾರ ಮಾಡೋಕಲ್ಲ ಜನ ಅಧಿಕಾರವನ್ನ ಕೊಡೋದು. ಇನ್ನು ರಾಷ್ಟ್ರಮಟ್ಟದಲ್ಲಿ ಒಂದು ದೇಶ ಒಂದು ಚುನಾವಣೆಗೆ ಕೇಂದ್ರ ಸಂಪುಟ ಒಪ್ಪಿಗೆಯನ್ನ ಕೊಟ್ಟಿದೆ. ಬಿಜೆಪಿಯ ಬಹುಮುಖ್ಯ ಅಜೆಂಡಾಗಳಲ್ಲಿ ಒಂದು ಈ ಒಂದು ದೇಶ ಒಂದು ಚುನಾವಣೆ. ಕಳೆದ ವರ್ಷನೇ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಇದರ ಕುರಿತು ವರದಿಯನ್ನು ನೀಡೋಕೆ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಈ ವರ್ಷದ ಮಾರ್ಚ್ನಲ್ಲಿ ಸಮಿತಿ ರಾಷ್ಟ್ರಪತಿಗಳಿಗೆ ವರದಿ ಸಲ್ಲಿಸಿತ್ತು. ಈಗದನ್ನ ಕೇಂದ್ರ ಸಂಪುಟ ಅನುಮೋದಿಸಿದೆ. ಮಿತ್ರ ಪಕ್ಷಗಳ ಬೆಂಬಲ ಕೇಂದ್ರ ಸರ್ಕಾರಕ್ಕಿದ್ರೂ ಕೂಡ ಇದನ್ನ ಕಾನೂನಾಗಿ ತರೋಕೆ ಹಲವು ತೊಡಕುಗಳಿವೆ. ಸಂವಿಧಾನದ ತಿದ್ದುಪಡಿ ಆಗಬೇಕಿರೋದ್ರಿಂದ ಮೂರನೇ ಎರಡರಷ್ಟು ಬಹುಮತ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬೇಕಾಗಲಿದೆ. ಈಗಿರೋ ಸಂಖ್ಯಾಬಲದಲ್ಲಿ ಎನ್ಡಿಎ ಅದನ್ನ ಮಾಡೋಕೆ ಸಾಧ್ಯ ಇಲ್ಲ. ಬದಲಾಗಿ ವಿಪಕ್ಷಗಳ ಬೆಂಬಲ ಬೇಕೇ ಬೇಕು. ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಮಂಡಿಸೋ ಸಾಧ್ಯತೆ ಇದೆ. ಒಂದು ದೇಶ ಒಂದು ಚುನಾವಣೆ ನೀತಿಗೆ ಮೊದಲಿಂದಲೂ ಕಾಂಗ್ರೆಸ್ ಸೇರಿದಂತೆ ಇತರೆ ವಿರೋಧ ಪಕ್ಷಗಳು ತೀವ್ರ ವಿರೋಧವನ್ನೇ ವ್ಯಕ್ತಪಡಿಸಿವೆ. ವಿವಿಧತೆಯಲ್ಲಿ ಏಕತೆ ಹೊಂದಿರುವ ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಶದಲ್ಲಿ ಒಂದು ದೇಶ ಒಂದು ಚುನಾವಣೆ ಸಾಧ್ಯನಾ ಮತ್ತು ಕಾರ್ಯಸಾಧುನ ಅನ್ನೋದರ ಕುರಿತು ಸಮಗ್ರ ಚರ್ಚೆ ಆಗಬೇಕು. ಇದು ಬರೀ ಸಂಸತ್ತಿನಲ್ಲಿ ಕೂತು ಚರ್ಚೆ ಮಾಡೋ ವಿಷಯನೂ ಅಲ್ಲ. ಜನರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ. ಜನರ ಅಭಿಪ್ರಾಯ ಸಂಗ್ರಹ ಆಗಬೇಕು. ರಾಮನಾಥ್ ಕೋವಿಂದ್ ಅವರ ಸಮಿತಿ ಸಾರ್ವಜನಿಕರ ಅಹವಾಲನ್ನ ಸ್ವೀಕಾರ ಮಾಡಿದ್ರೂ ಕೂಡ ಅದನ್ನ ಈ ನೀತಿಯ ಸಾಧಕ ಬಾಧಕದ ಬಗ್ಗೆ ಸಲಹೆ ಕೇಳಿಲ್ಲ. ಈ ನೀತಿಯನ್ನ ಹೇಗೆ ಜಾರಿ ಮಾಡಬಹುದು ಅನ್ನೋದರ ಕುರಿತು ಮಾತ್ರ ಸಲಹೆ ಕೇಳಲಾಗಿದೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಜನರೇ ಸುಪ್ರೀಂ, ಅವರ ಅಭಿಪ್ರಾಯವನ್ನ ಕೇಳಲೇಬೇಕು. ಭಾರತೀಯ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗದಂತೆ ಸಾರ್ವಭೌಮತ್ವವನ್ನು ಉಳಿಸ್ಕೊಂಡು ಒಕ್ಕೂಟ ವ್ಯವಸ್ಥೆಯನ್ನ ಬಲಪಡಿಸಿ ಬಹುಪಕ್ಷ ಪದ್ಧತಿಯನ್ನ ಈಗಿರೋ ಮಾದರಿಯಲ್ಲಿ ಉಳಿಸ್ಕೊಂಡು ಹೋಗಬಹುದಾ ಅನ್ನೋದರ ಕುರಿತು ವಿಸ್ತೃತ ಚರ್ಚೆ ಆಗಬೇಕು. ಅಧಿಕಾರ ವಿಕೇಂದ್ರೀಕರಣದಿಂದ ಕೇಂದ್ರೀಕೃತದ ಕಡೆ ಹೋಗುವ ಅಪಾಯವೂ ಕೂಡ ಇದರಲ್ಲಿ ಕಾಣಿಸುತ್ತೆ. ಒಂದು ದೇಶ ಒಂದು ಚುನಾವಣೆ, ಒಂದು ದೇಶ ಒಂದು ಭಾಷೆ, ಒಂದು ದೇಶ ಒಬ್ಬ ನಾಯಕ ಅನ್ನೋದರ ಕಡೆಗೆ ಹೋಗುವ ಮೊದಲ ಪ್ರಯತ್ನ ಇದಾಗಬಾರದು. ಮೋದಿಗೆ ಮತ್ತು ಬಿಜೆಪಿಗೆ ಆ ಆಲೋಚನೆ ಇದೆ ಅಂತ ಅನ್ಸಿದ್ರು ದೂರಗಾಮಿ ನೆಲೆಯಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ. ಆದರೆ ವ್ಯವಸ್ಥೆ ಉಳಿದು ಹೋದ್ರೆ ಮುಂದೆ ಬರುವ ಯಾವುದೇ ಪಕ್ಷ ಅಥವಾ ವ್ಯಕ್ತಿ ಸರ್ವಾಧಿಕಾರಿ ಆಗಬಲ್ಲ ಎಲ್ಲ ಸಾಧ್ಯತೆಗಳು ಈ ನೀತಿಯಲ್ಲಿ ಅಡಕವಾಗಿವೆ.
ಈ ನೀತಿಗೆ ಸರ್ಕಾರ ವ್ಯಕ್ತಪಡಿಸಿರುವ ಆಶಯಗಳಲ್ಲಿ ಚುನಾವಣಾ ವೆಚ್ಚ ಕಡಿತ, ನೀತಿ ಸಂಹಿತೆಯ ಸಮಯದ ಆಡಳಿತಾತ್ಮಕ ಹಿನ್ನಡೆ, ಕಪ್ಪು ಹಣ ತಡೆ ಪ್ರಮುಖ ಆಗಿದೆ. ಇವೆಲ್ಲವನ್ನು ಈಗಿರೋ ಸಾಂವಿಧಾನಿಕ ಸಂಸ್ಥೆ ಅಂದ್ರೆ ಚುನಾವಣಾ ಆಯೋಗವೇ ಬಹುಮಟ್ಟಿಗೆ ಮಾಡಬಹುದು. ಅದಕ್ಕೊಂದು ನೀತಿಯ ಅಗತ್ಯವೇ ಕಾಣಿಸೋದಿಲ್ಲ. ಕಪ್ಪು ಹಣ ನಿರ್ಮೂಲನೆಗೆ ಅಂತ ತಂದ ನೋಟು ಅಮಾನ್ಯೀಕರಣ ಏನಾಯ್ತು ಅಂತ ನಮ್ ಕಣ್ಮುಂದಿರುವಾಗ ಮತ್ತದೇ ದೇಶದ ಅಭಿವೃದ್ಧಿ, ದೇಶದ ಹಿತ ಅನ್ನೋ ಬಿಜೆಪಿ ಮಾತಿಗೆ ಜನ ಮರುಳಾಗಬಾರದು. ದೇಶ ಮುಖ್ಯ ಅಂತ ನಿಜವಾಗಿ ಭಾವಿಸೋರು ದೇಶದ ಸಮಗ್ರತೆಗೆ, ಒಕ್ಕೂಟ ವ್ಯವಸ್ಥೆಗೆ ಏನು ಮುಖ್ಯ ಅನ್ನೋದರ ಸಕ್ರಿಯ ಚರ್ಚೆಯಲ್ಲಿ ತೊಡಗಬೇಕು. ಅದೇನೇ ಇದ್ರೂ ಕೂಡ ಈ ಬಾರಿ ಬಿಜೆಪಿಯ ಹಾದಿ ಅಷ್ಟು ಸುಗಮ ಇಲ್ಲ. ಅಂದುಕೊಂಡಿದ್ದನ್ನ ಸುಗ್ರೀವಾಜ್ಞೆ ಮೂಲಕ ತರುವ ಸಂಖ್ಯಾಬಲವೂ ಅದರ ಬಳಿ ಇಲ್ಲ. ಹಾಗಾಗಿ ಸದ್ಯಕ್ಕಿದು ಜಾರಿ ಆಗೋದು ಅನುಮಾನನೇ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.